ಭೂಕುಸಿತ ಸಂಭವಿಸಿ 6 ಕಿಲೋಮೀಟರ್ಗೂ ಹೆಚ್ಚು ದೂರದವರೆಗೆ ಸಂಚಾರ ದಟ್ಟಣೆ ಉಂಟಾಗಿ ವಾಹನ ಸವಾರರು ಗಂಟೆಗಟ್ಟಲೆ ರಸ್ತೆಯಲ್ಲಿಯೇ ಕಳೆಯುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿ 44ರ ಚಂದಾಪುರ ಅತ್ತಿಬೆಲೆ ರಸ್ತೆಯಲ್ಲಿ 3 ಅಂಡರ್ ಪಾಸ್ಗಳ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಕಳೆದ 7-8 ತಿಂಗಳುಗಳಿಂದ ಕಾಮಗಾರಿಗಳು ಮಂದಗತಿಯಲ್ಲಿ ಸಾಗುತ್ತಿವೆ. ಹೆದ್ದಾರಿಗೆ ಹೊಂದಿಕೊಂಡಿರುವ ಹಳೆಯ ಚಂದಾಪುರದ ಬಳಿ ಕಾಮಗಾರಿ ನಡೆಯುತ್ತಿದ್ದ ಪ್ರದೇಶದಲ್ಲಿ ಭೂಕುಸಿತ ಉಂಟಾಗಿರುವುದು ಸಂಚಾರ ದಟ್ಟಣೆಗೆ ಪ್ರಮುಖವಾದ ಕಾರಣವಾಗಿದೆ. ಇದರಿಂದಾಗಿ ವಾಹನಗಳು ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ನಿಂತಿದ್ದು, ಸಾರ್ವಜನಿಕರು ತೀವ್ರ ತೊಂದರೆಗೊಳಗಾಗಿದ್ದಾರೆ. ವಾಹನಗಳ ಹಾರನ್ಗಳ ಶಬ್ದದಿಂದ ಕಿರಿಕಿರಿ ಉಂಟಾಗುತ್ತಿದ್ದು, ಟ್ರಾಫಿಕ್ ಜಾಮ್ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುತ್ತಿದ್ದಾರೆ. ಅಂಡರ್ಪಾಸ್ ಕಾಮಗಾರಿ ವಿಳಂಬವಾಗುತ್ತಿರುವುದರಿಂದ ಸಾರ್ವಜನಿಕರು ಪ್ರತಿದಿನ ನರಕಯಾತನೆ ಅನುಭವಿಸುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸುಗಮ ಸಂಚಾರ ಇರಬೇಕೆಂದು ಜನರ ನಿರೀಕ್ಷೆಯಾಗಿದ್ದರೆ ಇಲ್ಲಿನ ಪರಿಸ್ಥಿತಿ ಇದಕ್ಕೆ ತದ್ವಿರುದ್ಧವಾಗಿದೆ. ಚಂದಾಪುರ ಅತ್ತಿಬೆಲೆ ರಸ್ತೆಯಲ್ಲಿ ಸಂಚರಿಸಲು 2-3 ಗಂಟೆಗಳವರೆಗೆ ಸಮಯ ವ್ಯಯಿಸಬೇಕಾಗುತ್ತದೆ. ಹೆದ್ದಾರಿ ವ್ಯಾಪ್ತಿಗಳಲ್ಲಿರುವ ಶಾಲೆ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ಪ್ರತಿದಿನ ತಡವಾಗಿ ಶಾಲೆಗೆ ಹೋಗುತ್ತಿದ್ದಾರೆ. ಶಾಲಾ ವಾಹನಗಳು ಸಹ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಳ್ಳುತ್ತಿವೆ. ಗುತ್ತಿಗೆದಾರರ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಚಂದಾಪುರ ನಿವಾಸಿ ವಸಂತ್ ಅವರು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ರಸ್ತೆ ದಟ್ಟಣೆ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಪೊಲೀಸರು ಟ್ರಾಫಿಕ್ ಜಾಮ್ ಅನ್ನು ನಿಭಾಯಿಸಲು ಹರಸಾಹಸ ಪಡುತ್ತಿದ್ದಾರೆ. ಚಂದಾಪುರ, ಸೂರ್ಯ ಸಿಟಿ ಮತ್ತು ಅತ್ತಿಬೆಲೆ ಪೊಲೀಸ್ ವಾಹನ ದಟ್ಟಣೆಯನ್ನು ನಿಯಂತ್ರಿಸಲು ಹರಸಾಹಸ ಪಡುತ್ತಿದ್ದು, ದಟ್ಟಣೆ ಸಂಭವಿಸಿದರೆ ಕನಿಷ್ಠ 7ರಿಂದ 8 ಕಿಲೋಮೀಟರ್ವರೆಗೂ ವಾಹನ ಸಾಲುಗಳು ಕಂಡುಬರುತ್ತಿವೆ. ಸಾರ್ವಜನಿಕರ ಪ್ರಕಾರ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ರಸ್ತೆ ದಟ್ಟಣೆಯ ಸಮಸ್ಯೆಯನ್ನು ಪರಿಹರಿಸಲು ಗಮನ ಹರಿಸಬೇಕಾಗಿದೆ. ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು ಪರ್ಯಾಯ ಮಾರ್ಗಗಳನ್ನು ಬಳಸುವಂತೆ ಪೊಲೀಸರು ಸೂಚಿಸಿದ್ದಾರೆ. ಹೊಸೂರು ಅತ್ತಿಬೆಲೆಗೆ ತೆರಳುವವರು ಚಂದಾಪುರ ಆನೇಕಲ್ ರಸ್ತೆಯನ್ನು ಬಳಸಬಹುದು ಎಂದು ತಿಳಿಸಲಾಗಿದೆ. ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆ ಕುಸಿದಿದೆ ಎಂದು ಶಂಕಿಸಲಾಗಿದೆ. ಚಂದಾಪುರ ವ್ಯಾಪ್ತಿಯ ಜಿಪಿಆರ್ ಬಡಾವಣೆ ಬಳಿ ಒಳಚರಂಡಿ ನೀರು ರಸ್ತೆಗೆ ಹರಿಯುತ್ತಿರುವುದರಿಂದ ಹೆದ್ದಾರಿಯ ತಳಭಾಗ ತೇವಾಂಶದಿಂದ ಕೂಡಿದ್ದು ಭೂಕುಸಿತಕ್ಕೆ ಕಾರಣವಾಗಿದೆ. ಸ್ಥಳೀಯ ನಿವಾಸಿ ವೆಂಕಟೇಶ್ ಅವರು ತ್ಯಾಜ್ಯ ನೀರು ರಸ್ತೆ ಹರಿಯದಂತೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಈಡೆನ್ಸ್ ವರದಿಗಾರಂತ ಮುನಿಯಪ್ಪ ಅವರಿದ್ದಾರೆ. ಮುನಿಯಪ್ಪ ಅವರೇ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಪ್ಡೇಟ್ಸ್ ಏನಿದೆ?
ಪ್ರಸನ್ನ, ಇದು ರಾಷ್ಟ್ರೀಯ ಹೆದ್ದಾರಿ ಕನ್ಯಾಕುಮಾರಿ ಟು ವಾರಣಾಸಿ ಮತ್ತೆ ಮೈಸೂರು ಮತ್ತೆ ಬಾಂಬೆಗೆ ಇದೇ ಸಂಪರ್ಕ ರಸ್ತೆ ಆಗಿರುತ್ತದೆ.
ಹಾ ಹಾ
ಇದು ಅಂದ್ರೆ ಬೆಂಗಳೂರಿನ ಸಂಪರ್ಕ ಬರುವ ರಸ್ತೆಗಳು ಅತಿ ಹೆಚ್ಚಾಗಿ ವಾಹನ ದಟ್ಟಣೆಗಳು ಆಗ್ತಾ ಇರೋದ್ರಿಂದ ಈ ರಸ್ತೆಗಳು ಡೈವರ್ಟ್ ಮಾಡಿ ಹೊಸಕೋಟೆಯಿಂದ ಹಾಗೆ ತಮಿಳುನಾಡಿಗೆನೆ ಸಂಪರ್ಕ ಮಾಡುವ ರಸ್ತೆಗಳು ಕಾಮಗಾರಿ ನಡೀತಾ ಇದೆ.
ಹಾ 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 ಹಾ
ಇದೇ ರಸ್ತೆ ಬೆಂಗಳೂರಿನಿಂದ ಮುಂದೆ ಚಂದಾಪುರ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಚಂದಾಪುರ ಮಾರ್ಗವಾಗಿ ಹೀಗೆ ಡೈವರ್ಟ್ ಮಾಡಿ ತಮಿಳುನಾಡಿಗೆ ಡೈವರ್ಟ್ ಮಾಡಿ ಬಿಡ್ತಾ ಇದ್ದಾರೆ ರಸ್ತೆಗಳು.
ಹಾ ಹಾ ಹಾ
ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ಬೆಂಗಳೂರಿನ ಮಹಾನಗರಕ್ಕೆ ಯಾವುದೇ ಕಾರಣಕ್ಕೂ ರಸ್ತೆಗಳಲ್ಲಿ ಸಂಚಾರ ಜಾಸ್ತಿ ಇರಬಾರ್ದಂತ ಈಗಲೇ ಡೈವರ್ಟ್ ಮಾಡಿ ರಸ್ತೆ ಕಾಮಗಾರಿನ ಎತ್ಕೊಂಡಿದ್ದಾರೆ.
ಹಾ ಹಾ ಹಾ
ರಸ್ತೆ ಕಾಮಗಾರಿ ಎತ್ಕೊಂಡಿರೋದ್ರಿಂದ 8 ತಿಂಗಳಿಂದ, 8-9 ತಿಂಗಳಿಂದ ಮಂದಾಗತಿಯಲ್ಲಿ ರಸ್ತೆ ಕಾಮಗಾರಿ ಮಾಡ್ತಾ ಇರೋದ್ರಿಂದ ರಾಷ್ಟ್ರೀಯ ಪ್ರಾಧಿಕಾರವರು ದಿನನಿತ್ಯ ರಸ್ತೆ ಅಗಿತಾ ಇದ್ದಾರೆ. 30 ಅಡಿ ಆಳಕ್ಕೆ ಅಗೆದು ಅಲ್ಲಿಂದ ಅಂದ್ರೆ ಏನೋ ಬೇಸ್ಮೆಂಟ್ ಇಂದ ಹಾಕೊಂಡು ತಲಪಾಯಿ ಹಾಕೊಂಡು ಬರ್ತಾ ಇದ್ದಾರೆ, ಗಟ್ಟಿಮುಟ್ಟಾಗಿ ರಸ್ತೆಗಳು ಇರ್ಲಿ ಅಂತ.
ಹಾ ಹಾ ಹಾ
ಇವ್ರು ಏನ್ ಮಾಡ್ತಾ ಇದಾರೆ, ಮಳೆಗಾಲದಲ್ಲಿ ಲಾಸ್ಟ್ ಮಳೆಗಾಲದಲ್ಲಿ ಇದೇ ರೀತಿ ಮಂದಗತಿಯಲ್ಲಿ ಕಾಮಗಾರಿ ಮಾಡ್ಕೊಂಡ್ ಬಂದಿರೋದ ನೀರನ್ನು ತುಂಬಿಕೊಂಡು ಅತಿ ಹೆಚ್ಚಾಗಿ ವಾಹನ ದಟ್ಟಣೆ ಆಗಿತ್ತು.
ಹಾ ಹಾ
ಈಗ ಬೇಸಿಗೆ ಕಾಲದಲ್ಲಿ ಬೇಗ ಪರಿಪೂರ್ಣವಾಗಿ ಬೇಗ ಪಾಸ್ ಮಾಡ್ದಿರ ಏನಾಗ್ತಾ ಇದೆ, ನಿಧಾನ ಮಂದಗತಿಯಾಗಿ ಮಾಡ್ತಾ ಇರೋದ್ರಿಂದ ಇದು ದಿನನಿತ್ಯ ಅಂದ್ರೆ ವಾಹನಗಳಲ್ಲಿ ಸುಮಾರು 50 ಟನ್ 60 ಟನ್ ಅದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಹೋಗ್ತಾ ಇರೋದ್ರಿಂದ ಅದು ಕುಲ್ಕಿ ಕುಲ್ಕಿ ಭೂಮಿ ಕುಸಿತಾ ಇದ್ದಾಗ ಏನಾಗುತ್ತೆ, ಅದು ಭೂಮಿನೂ ಕುಸ್ಕೋಗ್ತಾ ಇದೆ, ಕುಸಿತಾ ಇದೆ.
ಹಾ ಹಾ ಹಾ
ಮೊನ್ನೆಲ್ಲ ಪ್ರಪಾತಕ್ಕೆ ಬಿದ್ದು ಏನಾಗ್ತಾ ಇದೆ, ರಸ್ತೆನೇ ಕುಸಿತಾ ಇದೆ.
ಓಹೋ
ಕುಸಿತಾ ಇರೋದ್ರಿಂದ ಅಲ್ಲಿ ಏನಾಗ್ತಾ ಇದೆ, ವಾಹನ ಅಂದ್ರೆ 4 ಲೈನು 5 ಲೈನು ಬೆಂಗಳೂರಿಂದ ಬರುವಂತ ರಸ್ತೆಗಳಲ್ಲಿ ಎಲ್ಲಾ ವಾಹನಗಳು ಸಿಂಗಲ್ ಲೈನ್ ಬರೋಷ್ಟೊತ್ತಿಗೆ ಏನಾಗುತ್ತೆ, ರಸ್ತೆ ಟ್ರಾಫಿಕ್ ಜಾಮ್ ಆಗಿ ವಾಹನ ದಟ್ಟಣೆ ಜಾಸ್ತಿ ಆಗ್ತಾ ಇದೆ.
ಹಾ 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 ಮುನಿಯಪ್ಪ, ಈ ರಸ್ತೆ ಕಾಮಗಾರಿಯಿಂದ ಪ್ರಯಾಣಿಕರಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ?
ದಿನನಿತ್ಯ ಆಕ್ಸಿಡೆಂಟು, ಸಣ್ಣ ಪುಟ್ಟ ಕಾರುಗಳಿಗೂ, ವಾಹನ ಟೂ ವೀಲರ್ ಅವ್ರಿಗೆ, ಬಸ್ಗಳಿಗೆ, ಟಿಪ್ಪರ್ ಲಾರಿಗಳು, ಆಮೇಲೆ ಟ್ರಾನ್ಸ್ಪೋರ್ಟ್ ಲಾರಿಗಳು, ಅತಿ ಹೆಚ್ಚು ವಾಹನ.
ಹಾ ಹಾ
ಅಂದ್ರೆ ನಾನು ಆವಾಗಲೇ ಹೇಳದಂಗೆ ಇದು ರಾಷ್ಟ್ರೀಯ ಹೆದ್ದಾರಿ, ಘನ ವಾಹನಗಳು ಅತಿ ಹೆಚ್ಚಾಗಿ ಸಂಚಾರ ಮಾಡ್ತಾ ಇರ್ತವೆ.
ಹಾ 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 ಅಲ್ಲ ಮುನಿಯಪ್ಪ ಅವರೇ, ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಇದ್ರ ಬಗ್ಗೆ, ಈ ಅಪಘಾತಗಳ ಬಗ್ಗೆ ಏನಾದರೂ ಗಮನ ವಹಿಸ್ತಾ ಇದ್ದಾರಾ, ಇಲ್ಲ ಅಥವಾ ಸುಮ್ಮನೆ ಕಾಮಗಾರಿ ನಡೆಸ್ತಾ ಇದ್ದಾರಾ ಮುನಿಯಪ್ಪ?
ಇದು ಈ ಅಪಘಾತಗಳಾಗ್ತಾ ಇಲ್ಲಿವರೆಗೂ ಸ್ಥಳೀಯ ಸ್ಟೇಷನ್ಗಳಲ್ಲಿ ಇಲ್ಲಿವರೆಗೂ ಕಂಪ್ಲೇಂಟ್ ಆಗ್ಲಿಲ್ಲ.
ಹಾ
ಕಾರಣ ಏನಂದ್ರೆ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿರ್ತದೆ, ಅವ್ರವ್ರ ಕಿತ್ಲಾಡ್ಕೊಂಡು ಡ್ರೈವರ್ಗಳ ಕಿತ್ಲಾಡ್ಕೊಂಡು ಸಣ್ಣ ಪುಟ್ಟ ಅಲ್ಲೇ ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ ಹಾ ಹಾ
ಇಲ್ಲಿವರೆಗೂ ಅತ್ತಿಬೆಲೆ ಸ್ಟೇಷನ್ ಆಗಿರ್ಬೋದು, ಸೂರ್ಯ ಸಿಟಿ ಸ್ಟೇಷನ್ ಆಗಿರ್ಬೋದು, ಎರಡು ಸ್ಟೇಷನ್ ವ್ಯಾಪ್ತಿಗೂ ಬರುತ್ತೆ ಈ ಕಾಮಗಾರಿ ನಡೆಯುವಂತ ಜಾಗಗಳು.
ಹಾ
ಇಲ್ಲಿವರೆಗೂ ಯಾವುದೇ ಕಂಪ್ಲೇಂಟ್ ದಾಖಲಾಗಲಿಲ್ಲ ಅಂತ ನಮ್ಗೆ ಮೇಲ್ನೋಟ ಕಂಡು ಬರ್ತಾ ಇದೆ.
ಸರಿ, ಆಗ್ಲಿ ಮುನಿಯಪ್ಪ. ಈಗ ಈ ರಸ್ತೆಗಳಲ್ಲಿ ಓಡಾಡುವಂತ ಆ ಸ್ಥಳೀಯ ಜನಗಳು ಅಲ್ಲಿನ ಸ್ಥಳೀಯ ಶಾಸಕರಾಗಲಿ ಇಲ್ಲ ಸ್ಥಳೀಯ ಸಂಸದರ ಗಮನಕ್ಕೇನಾದ್ರೂ ತಂದಿದ್ದಿದ್ಯಾ ನಿಮ್ಗೆ ಗೊತ್ತಿರೋ ಹಾಗೆ?
ಸಂಸದರು CN Manjunath ಅವರ ಸಂಸದ ಬಂದು ಪರಿಶೀಲನೆ ಮಾಡಿದ್ದಾರೆ.
ಹಾ
ಸ್ಥಳೀಯ ಶಾಸಕರು MLA ಅವರು ಶಿವಣ್ಣ ಅವರನ್ನು ಅದನ್ನ ಕಾಮಗಾರಿ ಕೂಡಲೇ ಪರಿಪೂರ್ಣವಾಗಿ ಕ್ಲಿಯರ್ ಮಾಡಿ ಅಂತ ಹೇಳಿದ್ದಾರೆ.
ಹಾ
ಹೇಳಿದ್ರೇನು ಯಾಕಂದ್ರೆ ಅವರು 30 ಅಡಿ ಪ್ರಪಾತಕ್ಕೆ ಆಗುದು, ಅದನ್ನ ತಲಪಾಯಿ ಹಾಕೊಂಡು ಬಂದು ಕ್ಯೂರಿಂಗ್ ಮಾಡ್ಕೊಂತಾನೆ ಬರ್ಬೇಕು. ಬೇಗ ಬೇಗ ಮುಗಿಸೋದಕ್ಕೆ ಕ್ಯೂರಿಂಗ್ ಮಾಡಿಲ್ಲ ಅಂತ ನಾಳೆ ದಿವಸ ಏನಾಗುತ್ತೆ, 40 ವರ್ಷ ಬಾಳಿಕೆ ಬರುವಂತ ಸಿಮೆಂಟ್ 10 ವರ್ಷ ಕೂಡ ಬರಲ್ಲ, ಬೇಗ ಕಿತ್ತೋಗುತ್ತೆ.
ಹಾ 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 ಹಾ
ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾ ಈ ರಾಜಕಾರಣಿಗಳು, ಸಚಿವರು ಮತ್ತು ಸರ್ಕಾರಗಳು ಒತ್ತಡ ಹಾಕಿದ್ರೂ ಇಂಜಿನಿಯರ್ಗಳು ಅವರು ಕ್ಯೂರಿಂಗ್ ಮಾಡ್ಕೊಂಡು ಅದು ತಕ್ಕಂಗೆ ಗುಣಮಟ್ಟಕ್ಕೆ ತಕ್ಕಂಗೆ ಬಾಳಿಕೆನೂ ಬರ್ಬೇಕಲ್ಲ, ಅದಕ್ಕೋಸ್ಕರ ಅವ್ರು ನಿಧಾನ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ರೆ ಅಲ್ಲಿ ನಿಧಾನಕ್ಕೆ ಮಾಡ್ಲಿ, ಸಂತೋಷ. ಆದ್ರೆ ಅದಕ್ಕೆ ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ರೆ ಉತ್ತಮವಾಗಿತ್ತು. 4 ರಸ್ತೆನಲ್ಲಿ ಬರೋ ಗಾಡಿಗಳು ಒಂದು ಸಿಂಗಲ್ ರಸ್ತೆಗೆ ಪಾಸ್ ಆಗ್ಬೇಕಾದ್ರೆ ವಾಹನ ದಟ್ಟಣೆ 6 ಕಿಲೋಮೀಟರ್ 7 ಕಿಲೋಮೀಟರ್ ವರೆಗೂ ದಟ್ಟಣೆ ಆಗುತ್ತೆ. ದಿನನಿತ್ಯ ತಮಿಳುನಾಡು ಭಾಗದಿಂದ ಕೆಲ್ಸಕ್ಕೆ ಬರೋರಾಗಿರ್ಬೋದು, ಈ ಆನೇಕಲ್ ತಾಲೂಕಿನಲ್ಲಿ ಎಷ್ಟು ಹಳ್ಳಿಗಳಿದಾವೋ ಅಷ್ಟು ಹಳ್ಳಿ ಜನನು ಬೆಂಗಳೂರು ಸಿಟಿಗೆ ಕೆಲ್ಸಕ್ಕೆ ಹೋಗ್ಬೇಕು. ಅದೇ ರಸ್ತೆನಲ್ಲಿ ಓಡಾಡ್ಬೇಕು, ಬೇರೆ ರಸ್ತೆನೇ ಇಲ್ಲ.
ಅಂತ ಸಂದರ್ಭದಲ್ಲಿ ಅಂತ ರಸ್ತೆಗಳು ಓಡಾಡ್ಬೇಕಾದ್ರೆ ಆಕ್ಸಿಡೆಂಟು ಆಗ್ತಾ ಇರುತ್ತೆ, ಸಣ್ಣ ಪುಟ್ಟ ಗಾಯಗಳು ಆಗುತ್ತೆ, ಪ್ರಾಣ ಹಾನಿಗಳು ಆಗುತ್ತೆ, ಮತ್ತೆ ಹೋಗೋಕ್ಕೂ ಆಗಲ್ಲ. ಅವರಗಟ್ಲೆ ಇಲ್ಲೇ ಟೈಮ್ ವೇಸ್ಟ್ ಮಾಡ್ಕೊಂಡಿದ್ರೆ ಸಮಯಕ್ಕೆ ತಕ್ಕಂಗೆ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ. ಕೆಲ್ಸಕ್ಕೆ ಅಲ್ಲಿ ಹೋಗಕ್ ಯಾವಾಗ ಆಗಿರಲ್ಲ, ಆಫೀಸ್ನಲ್ಲಿ ಬೈತಾ ಇರ್ತಾರೆ ಇವ್ರನ್ನು, ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಇನ್ನು ಬೇರೆ ಬೇರೆ ಕೆಲ್ಸಕ್ಕೆ ಆರಿಸ್ಕೊಂಡು ಹೋಗುವಂತವ್ರನ್ನ ಎಲ್ಲಾರು ಬೈತಾ ಇರ್ತಾರೆ. ಇದು ಸಮಸ್ಯೆ ಆಗಿರೋದ್ರಿಂದ ದಿನನಿತ್ಯ ಈ ಇಡೀ ಶಾಪ್ ಹಾಕೊಂಡು ಓಡಾಡ್ತಾ ಇದ್ದಾರೆ ಸಾರ್ವಜನಿಕರು.
ಮುನಿಯಪ್ಪ, ತಾವು ಹೇಳ್ತಾ ಇರೋದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಈ ರಸ್ತೆಯ ಕಾಮಗಾರಿ ಕೈಗೊಳ್ಳೋದಕ್ಕಿಂತ ಮೊದಲು ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕಿತ್ತು ಅಂತ ಹೇಳ್ತಾ ಇದ್ದೀರಾ.
ಕರೆಕ್ಟ್ ಕರೆಕ್ಟ್. ಇದು 4 ರಸ್ತೆನಲ್ಲಿ ಬರುವಂತ ಒಂದು ಲೈನ್ ಅಂದ್ಮೇಲೆ 4 ಲೈನ್ ಇರುತ್ತೆ ಹೈವೇನಲ್ಲಿ.
ಹೌದು.
4 ಲೈನ್ ಬರುವಂತ ವಾಹನಗಳು ಒಂದು ಲೈನ್ಗೆ ಡೈವರ್ಟ್ ಆದಾಗ ರಸ್ತೆನಲ್ಲಿ ಸುಗಮ ಹೋಗಕ್ಕಾಗಲ್ಲ. ಅದು ಪರ್ಯಾಯ ವ್ಯವಸ್ಥೆ ಇಲ್ಲಾಂದ್ರೆ ಇನ್ನ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಂಡು ರಸ್ತೆ ಮಾಡ್ಕೊಂಡು ಕೊಟ್ಟಿದ್ರೆ ಈಸಿಯಾಗಿ ಪಾಸ್ ಆಗ್ಬಿಡೋರು. ಇಲ್ಲಾಂದ್ರೆ ಇವ್ರು ಕೈಗೆತ್ಕೊಂಡವರು ಬೇಗ ಕೂಡ್ಲೆ ಕೆಲ್ಸ ಇನ್ನೂ ಒಂದಷ್ಟು ಹೆಚ್ಚಾಗಿ ಕೆಲಸವನ್ನ ಇಟ್ಕೊಂಡು ಕಾಮಗಾರಿ ಪೂರ್ಣ ಮಾಡ್ಬೇಕಾಗಿತ್ತು. ಅದನ್ನು ಮಾಡ್ಲಿಲ್ಲ. ಇನ್ನೇನು 2 ತಿಂಗಳು 2-3 ತಿಂಗಳು ಕಳೆದ್ರೆ ಮಳೆಗಾಲ ಬಂದ್ಬಿಡ್ತು. ಮತ್ತೆ ಮಳೆಗಾಲ ಬಂದ್ರೆ ಈಗಲೇ ಭೂ ಕುಸ್ತಿದೆ, ನೆಕ್ಸ್ಟ್ ಭೂ ಕುಸ್ಕೊಂಡು ಇನ್ನೂ ಸಮಸ್ಯೆ ಬಗೆಹರಿಯಕ್ಕೂ ಆಗಲ್ಲ, ಬಗೆಹರಿಸಕ್ಕೂ ಆಗಲ್ಲ.
ಹೌದು ಹೌದು.
ಆಮೇಲೆ ಪರ್ಯಾಯ ಅಷ್ಟು ವಾಹನಗಳನ್ನು ಎಲ್ಲಿ ಡೈವರ್ಟ್ ಮಾಡಕ್ ಆಗಲ್ಲ, ಸುಮಾರು ನೂರಾರು ಕಿಲೋಮೀಟರ್ ಸುತ್ತಾಕೊಂಡ್ ಬರ್ಬೇಕು.
ಹಾ, ಧನ್ಯವಾದಗಳು ಮುನಿಯಪ್ಪ ಅವರೇ, ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.